ಕೊಪ್ಪಳ ಜಿಲ್ಲಾ ಶ್ಯಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಪದಗ್ರಹಣ ಕಾರ್ಯಕ್ರಮವು ದಿನಾಂಕ 8-6-2025ರಂದು ಕುಷ್ಟಗಿ ನಗರದ ಪಿಸಿಎಚ್ ಪ್ಯಾಲೇಸ್ನಲ್ಲಿ ಜರುಗಿತು. ಜಿಲ್ಲಾಧ್ಯಕ್ಷರಾಗಿ ಪಿಸಿಎಚ್ ಪ್ಯಾಲೇಸ್ ಮಾಲೀಕರಾದ ಫಕೀರಪ್ಪ ಹೊಸವಕ್ಕಲ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಬಸವರಾಜ ಶ್ರೇಷ್ಠಿ ಇವರು ಪದಗ್ರಹಣ ಮಾಡಿದರು. ಇದೇ ವೇಳೆ ಜಿಲ್ಲಾಧ್ಯಕ್ಷರಾದ ಫಕೀರಪ್ಪ ಹೊಸವಕ್ಕಲ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಶ್ರೇಷ್ಠಿ ಮತ್ತು ವೀರೇಶ್ ಬಂಗಾರ್ ಶೆಟ್ಟರ್ ಹಾಗೂ ಶಾಂತರಾಜ್ ಜೈನ್ ಸೇರಿದಂತೆ ಇತರರು ಮಾತನಾಡಿದರು. ಇದು GM News Kushtagi.
ಆ ಒಂದು ಗಿಡಕ್ಕೆ ಹೂ ನೀರುಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. बोलो भारत माता की, बोलो भारत माता की. ಉದ್ದೇಶಿಸಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕೆಂದು ವೀರೇಶ್ ಬಂಗಾರಶೆಟ್ಟರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಇವತ್ತಿನ ದಿವಸ ಜಿಲ್ಲಾ ಪದಾಧಿಕಾರಿಗಳ ಪದಗ್ರಹಣಕ್ಕೆ ಆಗಮಿಸಿರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷರೇ ಹಾಗೂ ನೂತನ ಜಿಲ್ಲಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಇತರ ಎಲ್ಲ ಶಾಮಿಯಾನ ಸಂಘದ ಸರ್ವ ಸದಸ್ಯರೇ ಹಾಗೂ ಸಭಿಕರೇ, ಇವತ್ತಿನ ದಿವಸ ನಿಜವಾಗಿ ಫಕೀರಪ್ಪನವರಿಗೆ ಎರಡೆರಡು ಬೋನಸ್ ಹೊಡೆದು, ಒಂದು ಮನೆಗೆ ಸಸಿ ಬಂದು, ಬಂಗಾರದ ಸಸಿ ಬಂದು, ಇನ್ನೊಂದು ಜಿಲ್ಲಾಧ್ಯಕ್ಷರಾಗಿ ಪದಗ್ರಹಣ ಮಾಡ್ಕೊಳ್ತಾ ಇದ್ದಾರೆ. ಸಂತೋಷದ ವಿಷಯ. ಯಾಕಂದ್ರೆ ಎಲ್ಲಿ ಕಷ್ಟದ ಜೀವನ ಇದೆಯೋ, ಎಲ್ಲಿ ಕಷ್ಟಪಟ್ಟದಾನ ಮನುಷ್ಯ, ಅಲ್ಲಿ ಪ್ರತಿಫಲ ಇದೆ. ಸುಮ್ಮನೆ ನಾವು ಮನೆಯಲ್ಲಿ ಕೂತ್ಕೊಂಡ್ರೆ, ಮನೆಯಲ್ಲಿ ಕೂತು ಕನಸು ಕಂಡ್ರೆ ಏನೂ ಆಗೋದಿಲ್ಲ. ನಾವು ಫೀಲ್ಡಿಗೆ ಇಳಿಬೇಕು. ನಾವು ಇದನ್ನ ಮಾಡಬೇಕು, ಇದನ್ನ ಸಾಧಿಸ್ಬೇಕು ಅಂತಕ್ಕಂಥ ಛಲ ನಮ್ಮಲ್ಲಿ ಬರಬೇಕು. ಅಂದಾಗ ಮಾತ್ರ ಏನಾದರೂ ಸಾಧಿಸ್ಲಿಕ್ಕೆ ಸಾಧ್ಯ. ನಾವು ಕೊಪ್ಪಳಕ್ಕೆ ಹೋಗ್ಬೇಕು ಅಂತ ಹೇಳಿ ಮನ್ಯಾಗ ಕೂತ್ಕೊಂಡ್ರೆ ಕೊಪ್ಪಳಕ್ಕೆ ಹೋಗಕ್ ಆಗುದಿಲ್ಲ. ಬಸ್ ಸ್ಟ್ಯಾಂಡ್ ಹೋಗ್ಬೇಕು, ಬಸ್ ಹತ್ಬೇಕು, ಅದು ಕೊಪ್ಪಳ ಮುಟ್ಟುತ್ತೆ. ಹಾಗೆ ನಮ್ಮ ಪ್ರಯತ್ನ ಇರಬೇಕು, ಜೊತೆಗೆ ದೇವರ ಅನುಗ್ರಹನೂ ಬೇಕು.
ದೇವರ ಅನುಗ್ರಹ ಯಾವಾಗ ಸಿಗ್ತದಪ್ಪ ಅಂತಂದ್ರೆ, ನಾವು ನಮ್ಮ ಒಳ್ಳೆ ಮನಸ್ಸಿನಿಂದ ಮಾಡಿದಾಗ ಮಾತ್ರ ನಮಗೆ ದೇವರ ಸಾಥಿ ಕೊಡ್ತಾನ. ಮನಸ್ಸಿನಲ್ಲಿ ಒಂದು ಇಟ್ಕೊಂಡು ಹೊರಗೊಂದು ನಾವು ತೋರಿಸ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಗೆ ದೇವರ ಸಾಥಿ ಕೊಡಲ್ಲ. ಈ ಎಲ್ಲ ಅಂಶಗಳಿಂದ ಒಂದು ನಿರ್ಮಲ ಮನಸ್ಸಿನಂತ ನಮ್ಮ ಹಳೆಯ ಫಕೀರಪ್ಪನವರು ಇವತ್ತು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಂತೋಷದ ವಿಷಯ. ನೀವೆಲ್ಲರೂ ಅವರ ಮೇಲೆ ಭರವಸೆ ಇಟ್ಟು ಇವತ್ತು ಜಿಲ್ಲಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಿ. ಇದು ಒಂದು ಶಾಮಿಯಾನ ಸಂಘ ಅಂದ್ರೆ ಒಂದು ಶ್ರಮಿಕರ ಸಂಘ ಇದ್ದಂಗೆ. ನಿಮ್ಮಲ್ಲಿ ಶ್ರಮ ಭಾವ, ಯಾಕಂದ್ರೆ ಬೆಳಗ್ಗೆ 6 ಗಂಟೆಗೆ ಏನೋ ಪ್ರೋಗ್ರಾಮ್ ಇರುತ್ತೆ, ಆ 6 ಗಂಟೆಗೆ ನೀವೆಲ್ಲ ತಯಾರಿ ಕೊಡ್ಬೇಕಂತ ಕೊಡ್ಲೇಬೇಕು. ನೀವು ಕೊಡ್ಲಿಲ್ಲ ಅಂದ್ರೆ ಇಡೀ ಪ್ರೋಗ್ರಾಮ್ ಕೊಲ್ಯಾಪ್ಸ್ ಆಗ್ತದ, ಕುಸಿತದ. ನಿಮ್ಮ ಮೇಲೆ ಎಷ್ಟೊಂದು ಜವಾಬ್ದಾರಿ ಇದೆ ನೋಡ್ರಿ. ಒಂದು ಕಾರ್ಯಕ್ರಮ ಯಶಸ್ಸಿಗೆ ಸುಮಾರು 90% ನಿಮ್ದೇ ಕೆಲಸ. ಇನ್ನು 10% ನಾವು ಬರ್ತೀವಿ, ಕಾರ್ಯಕ್ರಮ ನಡೆಸ್ತೀವಿ, ಲಗ್ನ ಮಾಡುವ ಮದುಮಕ್ಕಳು ಬರ್ತಾರ, ಹಾರ ಹಾಕೋತಾರ, ಏನೋ ಮಾಡ್ತಾರ. ಯಾವುದೇ ಒಂದು ಕಾರ್ಯಕ್ರಮ ಯಶಸ್ಸು ಆಗ್ಬೇಕಂದ್ರೆ ಶೇಕಡ ನಾ ಹೇಳ್ತೇನೆ 90% ನಿಮ್ದೇ ಕೆಲಸ. ಆಮೇಲೆ 10% ನಲ್ಲಿ ಎಲ್ಲ ಮುಗಿದು ಹೋಗ್ತದೆ. ಇಂಥ ಒಂದು ಜವಾಬ್ದಾರಿ ಕೆಲಸವನ್ನ ಯಾರಾದ್ರೂ ಒಬ್ಬ ಲೇಬರ್ ಬಂದಿಲ್ರಿ, ಹಿಂಗಾಗಿ ಅದು ಅಸ್ತವ್ಯಸ್ತ ಆಗತ್ತೆ ಅಂದ್ರೆ ಯಾರೂ ಕೇಳೋದಿಲ್ಲ. ಯಾಕಂದ್ರೆ ನಾನು ಫಕೀರಪ್ಪನ 30 ವರ್ಷದಿಂದ ನೋಡ್ಕೊತ ಬಂದಿನಿ. ಎಲ್ಲಾ ನೋವುಗಳನ್ನು ನುಂಗ್ಕೊಂಡು ಯಾರು ಏನಾರ ಅಂದ್ರೂ ನಗುಮುಖನೇ, ಯಾರಿಗೇನು ಅಂತಕ್ಕಂಥಲ್ಲ. ಯಾಕಂದ್ರೆ ನಿಮ್ಮ ವೃತ್ತಿನೇ ಅಂತದ್ದು. ಸಿಟ್ಟು ಸ್ವಭಾವ ಇದ್ರೆ ನಿಮ್ಮ ವೃತ್ತಿ ನಡೆಯಲ್ಲ. ಯಾರೇನೇ ಅಂದ್ರು ಅನ್ನಿಸ್ಕೊಂಡು ಅಂದದ್ದನ್ನ ದುಃಖವನ್ನ ಒಳಗೆ ನುಂಗ್ಕೊಂಡು ಮೇಲೆ ಸಂತೋಷದಿಂದ ನಗುಮುಖವಾಗಿ ಇದ್ರೆ ನೀವು ನಿಮ್ಮ ವೃತ್ತಿಯಲ್ಲಿ ಯಶಸ್ವಿ ಕಾಣಬಹುದು. ಅಂತ ಒಂದು ಕಾರ್ಯವನ್ನ ನಮ್ಮ ಫಕೀರಪ್ಪ 35 ವರ್ಷದಿಂದ ಭಾರತ್ ಸಪ್ಲೈಯರ್ ಅಂತಂದ್ರೆ ನಾವು ನೋಡಿದ್ವಿ, ಬರೇ ಒಂದ್ ಎರಡು ಬೋಗಾಣಿ, ಒಂದ್ ಎರಡು ತಾಪು ಏನೇನೋ ಇತ್ತು ಸ್ಟಾರ್ಟಿಂಗ್ ಅಲ್ಲಿ. ಒಂದ್ ಸಣ್ಣ ಪೆಂಡಾಲ್ ಇತ್ತು, ಒಂದ್ 10 ವರ್ಷದ ಪೆಂಡಾಲ್ ಇತ್ತು. ಇವತ್ತಿನ ದಿವಸ ನಾವು ನೋಡ್ತೀವಿ, ಇಲ್ಲಿ ಸುಮಾರು 2 ಎಕರೆ ಜಾಗದಲ್ಲಿ ದೊಡ್ಡ ಕಲ್ಯಾಣ ಮಂಟಪ, ಇಡೀ ಊರಿನಲ್ಲೇ ದೊಡ್ಡ ಕಲ್ಯಾಣ ಮಂಟಪ ನಮ್ಮ ಫಕೀರಪ್ಪ. ಅದರಿಂದ ಸಾಕಷ್ಟು ಶ್ರಮ ಅದ. ಆತ ಎಷ್ಟೇ ಶ್ರಮ ಇದ್ರು ಕೂಡ ಮತ್ತೆ ನಕ್ಕೋತ ಮಾತಾಡೋದು, ಆತನ ಮೇಲೆ ಎಷ್ಟೇ ಭಾರ ಇದ್ರು ಕೂಡ ನಕ್ಕೋತ ಇರೋದು. ಒಂದು 100 ರೂಪಾಯಿ ಕೈಯಾಗಿದ್ರೆ ಆತನ ಕಡೆ 1,000 ರೂಪಾಯಿ ಸಾಮಾನು ಖರೀದಿ ಮಾಡ್ಬಿಡ್ತಾನೆ, ಯಾರಿಗೂ ಏನು ಕೊರತೆ ಆಗಬಾರ್ದು ಅಂತೇಳಿ. ಯಾಕಂದ್ರೆ ನಿಮ್ಗೆ ಅಲ್ಲಿ ಕೆಟ್ಟ ಹೆಸರು ಬರಬಾರ್ದು, ಏ ಇದು ಇಲ್ಲಿ ನೋಡಪ್ಪ, ಇದು ಕೊರತೆ ಐತೆ ನೋಡಪ್ಪ ಅಂತೇಳಿ. ಮತ್ತೆ ಎಲ್ಲರೂ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಯಾವ್ದೋ ಒಂದು ಹೊಸ ಸಾಮಾನು ನೋಡಿದ್ನಂದ್ರ ಮರುದಿವಸ ಆತನ ಕಲ್ಯಾಣ. ಸೊ ಅವಾಗೆಲ್ಲ ಒಂದು ಗುಡಾರ ಹಾಕ್ತಿದ್ರು, ಒಂದು ಚಾಪೆ ಹಾಕ್ತಿದ್ರು. ಅದ್ರೊಳಗೆ ಒಂದು ಮನ್ಯಾಗ ಒಂದು ಲಗ್ನ ಐತಪ್ಪ ಅಂದ್ರೆ ಮನೆಯವ್ರ ಯಾರೋ ಬಾಂಡೆ ಕೊಡ್ತಿದ್ರು, ಯಾರೋ ಏನೋ ಕೊಡ್ತಿದ್ರು, ಯಾರೋ ಊಟಕ್ಕೆ ನೀಡಾಕ್ ಬರ್ತಿದ್ರು, ಮುಗ್ದು ಹೋಗ್ತಿತ್ತು ಮದುವೆ. ಆದ್ರೆ ಇವತ್ತಿನ ದಿವಸ ಹಂಗಲ್ಲ, ಒಂದು ಸಣ್ಣ ಕಾರ್ಯಕ್ರಮ ಮನ್ಯಾಗ ಐತೆ ಅಂದ್ರೂ ಕೂಡ ನೀವು ಬೇಕೇ ಬೇಕು. ನಿಮ್ಮ ಶ್ರಮ ಮತ್ತು ನಿಮ್ಮ ಭಾಗಿತ್ವ, ನಿಮ್ಮ ಸಹಭಾಗಿತ್ವ ಸಮಾಜಕ್ಕೆ ಬಹಳ ಇದೆ. ನೀವು ಅದನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಿಮ್ಮ ಸಂಘಕ್ಕೆ ಶುಭವಾಗಲಿ ಎಂದು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕಲ್ಯಾಣ ಮಂಟಪ ಮಗನಿಗೆ ಬಿಟ್ಕೊಟ್ಟಿದ್ದಾರೆ.
ಮಗನ ಕಲ್ಯಾಣ ಮಂಟಪದಲ್ಲಿ ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಇದು ಭಾರಿ ವಿಶೇಷವಾದ ಒಂದು ಸುದ್ದಿ. ಮತ್ತೆ ಇನ್ನೊಂದ್ಸಲ ಏನೋ ಮೀಟಿಂಗ್ ಇಟ್ಟರೆ ಮತ್ತೆ ಎಲ್ಲರೂ ಬಂದಾಗ ಊಟ ಹಾಕ್ಸ್ಬೇಕಂತ ಹೇಳಿ ಏನೋ ಅನ್ಕೊಂಡು ಏನು ಗೊತ್ತಿಲ್ಲ. ಇವತ್ತು ಅವರ ಮಗನ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಗೆ ಹೋಗಿ ಊಟ ಮಾಡಿಸಿದ್ದಾರೆ. ಅದು ಒಂದು ವಿಶೇಷ. ಯಾಕಂತಂದ್ರೆ ಅವರು ಈಗಾಗಲೇ ಅಧ್ಯಕ್ಷ 4 ವರ್ಷ 4 ಪೀರಿಯಡ್ನಲ್ಲಿ ಅವರಿಗೆ ಸಿಕ್ಕಿರ್ಲಿಲ್ಲ. 4 ಪೀರಿಯಡ್ನಲ್ಲಿ ಕೂಡ ಅವರ ಅಧ್ಯಕ್ಷ ಆಕಾಂಕ್ಷಿಗಳಿದ್ರು. ಬೇಸರ ಅಂತೂ ಅವರು ಮೊನ್ನೆ ಉಪಾಧ್ಯಾಯ ಇದಕ್ಕೆ ಉತ್ತರ ಕರ್ನಾಟಕ ನಮ್ಮ ಸಂಘ, ಅದು ನಮ್ಮದು ಸಂಘನೇ, ಆ ಸಂಘಕ್ಕೆ ಅವರು ಹೋಗಿದ್ರು. ಆ ಸಂಘಕ್ಕೆ ಹೋದಾಗ ಮೊನ್ನೆ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡೋ ಕಾಲಕ್ಕೆ ಕೆಲವು ಅಡೆತಡೆಗಳು ಬಂದು ಇಲ್ಲ ಅಂತ ಹೇಳ್ತಿಲ್ಲ. ಯಾಕಂದ್ರೆ ಅವರು ವ್ಯಕ್ತಿತ್ವ ದೊಡ್ಡದು, ಅವರು ಕೂಡ ಸಂಘಟನೆ ಚತುರ ಇದ್ದಾರೆ. ಇವತ್ತು ಅವ್ರಿಗೆ ಈ ಒಂದು ಅಧ್ಯಕ್ಷ ಸಿಕ್ಕಿದ್ದು ಎಲ್ಲರಿಗೂ ಸಂತೋಷವಾಗಿದೆ. ಯಾಕಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ಇದು ನೋಡಿ ಹೇಳಿದ್ರು ಅವರು, ನಮ್ದು ಒಂದು ಹೆಂಗೆ ವೃತ್ತಿ ಇರ್ತದಂದ್ರೆ ನಮ್ಮ ಮುಖ ಯಾವಾಗಲೂ ನಗುನ ತರಬೇಕು, ಭವಿಷ್ಯ ಇರಬೇಕು. ಯಾರೋ ಒಬ್ಬರು ಫೇಸ್ಬುಕ್ ಹೆಣ ಕೆಲಸ ಅಂತ ಹೇಳಿದ್ರು ನಮ್ಗೆ ಆಕ್ಚುಲಿ ಇದು ಹೆಣ ಕೆಲಸ ನಮ್ದು ಆಕ್ಚುಲಿ. ನಾವು ಏನ್ ಅನ್ಸಿದ್ರು ಅನಿಸಬೇಕು, ನಮ್ಮ ವೃತ್ತಿಯಲ್ಲಿ ನಾವು ಮತ್ತೆ ಮುಂದೆ ಹೋಗ್ಬೇಕು. ಸಿಟ್ಟು ಶೌರ್ಯ ಅಂತ ತೋರಿಸಿದ್ರೆ ನಮ್ಮ ವೃತ್ತಿಯಲ್ಲಿ ಇದು ಯಾವುದು ನಾವು ಬರೋದಿಲ್ಲ. ನಮ್ಮೆಲ್ಲರೂ ಬೇಕು. ಇದಕ್ಕೆ ಜಾತಿ ಇಲ್ಲ, ಮತ ಇಲ್ಲ, ಏನಿಲ್ಲ. ನಮ್ಮ ಒಂದು ಇದಕ್ಕೆ ಯಾವುದು ಸತ್ತಾಗ ಹಾಕ್ತೀವಿ, ಒಳ್ಳೇದಕ್ಕೆ ಹಾಕ್ತೀವಿ ಅಂತ ಒಂದು ವೃತ್ತಿ ನಮ್ದಿರೋದ್ರಿಂದ ಈ ಒಂದು ವೃತ್ತಿಯಲ್ಲಿ ಹೊಸಕಲ್ಲವರು ಈಗ ಅಧ್ಯಕ್ಷ ಸ್ಥಾನ ಅಲಂಕಾರ ಮಾಡಿದ್ರೆ ಇವರು ಬಿಟ್ಟು 3 ವರ್ಷ ನಮ್ಮ ಸಂಘಕ್ಕೆ 2 ಭೇಟಿ ಬಂದಿದ್ದಾವೆ. ಈ ಸಂಘನ ಕೊಪ್ಪಳ ಜಿಲ್ಲೆಯಲ್ಲಿ ಹೆಚ್ಚಿನ ಒಂದು ಉತ್ತಮ ಮಟ್ಟಕ್ಕೆ ಒಯ್ದರು ಅಂತ ನಾನು ಹೇಳಿ ನಾನು ಮಾತ್ರ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸನ್ಮಾನಿತರಿಗೆ ಮತ್ತು ಸನ್ಮಾನಿಸಿದವರಿಗೆ. ಅದೇ ರೀತಿಯಾಗಿ ಶ್ರೀ ಬಸವರಾಜ್ ಗುರುಗುಳಿ ಅವರಿಂದ ನೂತನ ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮವನ್ನು ನೆರವೇರ್ತಾ ಇದೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಆ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
Thank you. ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು ಅಂತ ಅವರಲ್ಲಿ ಕೇಳಿಕೊಳ್ತೇನೆ.
ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ನೇಮಕ ಮಾಡಿ ಹೊರೆಯನ್ನು ಹೊರಿಸಿದ್ದಾರೆ. 3 ವರ್ಷಗಳ ಕಾಲ ಅದನ್ನು ನಿಷ್ಠೆಯಿಂದ ಮಾಡ್ತೇನೆ ಅಂತೇಳಿ ಈಗ ಹೇಳ್ತಾ ಇದ್ದೇನೆ. ಇಷ್ಟೊತ್ತನ ಇದ್ದು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಶಾಂತ ರೀತಿಯಿಂದ ನಮ್ಮ ಹತ್ರ ಇದ್ದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕಾಗಿ ತಮಗೆಲ್ಲ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ನೂತನ ಜಿಲ್ಲಾಧ್ಯಕ್ಷರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ರಾಜ್ಯ ಸಮಿತಿಯ ಉಪಾಧ್ಯಕ್ಷರುಗಳಾದಂಥ ಶ್ರೀಧರಣ್ಣ ಕಿರ್ಗಿ ಹಾಗೂ ಅಬ್ದುಲ್ ಕರೀಂ ಅತ್ತಾರ್ ಇವರಿಂದ ರಾಜ್ಯ ಸಮಿತಿಯಿಂದ ಸನ್ಮಾನಿಸಲಾಗುವುದು. ನೂತನ ಸಂಘಟನಾ ಕಾರ್ಯದರ್ಶಿಯಾಗಿ ಗುರುರಾಜಗೌಡ ಪಾಟೀಲ್ ಕಾರ್ಯದರ್ಶಿಗಳಿಗೆ ರಾಜ್ಯ ಸಮಿತಿಯ ಉಪಾಧ್ಯಕ್ಷರು ಹಾಗೂ ರಾಜ್ಯ ಸಂಸ್ಥಾಪಕರಿಂದ ಸನ್ಮಾನ. ಸಮಿತಿಯ ಉಪಾಧ್ಯಕ್ಷರು ಹಾಗೂ ಇನ್ನೋರ್ವರು ನಮ್ಮ ರಾಜ್ಯ ಸಮಿತಿಯ ಗೌರವ ನಿರ್ದೇಶಕರು ಮತ್ತು ಹುನಗುಂದ ತಾಲೂಕಿನ ಪ್ರತಿನಿಧಿಗಳು ಇವರು ನಮ್ಮ ಕೊಪ್ಪಳ ಜಿಲ್ಲೆಯ ನೂತನ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಸನ್ಮಾನಿಸಲಿದ್ದಾರೆ. ಅವರಿಗೆ ನಮ್ಮ ಜಿಲ್ಲೆಯ ವತಿಯಿಂದ ಹಾಗೂ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಕೂಡ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡುತ್ತೇನೆ. ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಅವರಿಬ್ಬರನ್ನು ಗಂಗಾವತಿ ತಾಲೂಕಿನ ಎಲ್ಲ ನಮ್ಮ KBN ರಾಜಸಾಬರು ಸಂಸ್ಥಾಪಕರ ಬಳಗದವರು, ಆತ್ಮೀಯರಾದಂಥ ಎಲ್ಲ ನಮ್ಮ ವೃತ್ತಿ ಬಾಂಧವರು ಸೇರಿ ನಮ್ಮ ಕೊಪ್ಪಳ ಜಿಲ್ಲೆಯ ನೂತನ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಸನ್ಮಾನಿಸ್ತಾ ಇದ್ದಾರೆ. ಅವರಿಗೆ ಗಂಗಾವತಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಬಯಸುತ್ತೇವೆ.
ಸಂಗೀತದಲ್ಲೇ ಹಾಡಲಿಕ್ಕೆ ಬರ್ತಾನ, ಕುಣಿಲಿಕ್ಕೆ ಬರ್ತಾನ. ಹೀಗಾಗಿ ಅವರ ವತಿ, ನಮ್ಮೆಲ್ಲರ ವತಿಯಿಂದ ಶಾಂತರಾಜ್ ಅವರು, ಮಹಾಂತೇಶ ಅವರು ಹಾಗೂ ಬಾಬು ಘೋರ್ಪಡೆ ಅವರು ಮತ್ತು ಭೀಮಣ್ಣ ಅವರು ಎಲ್ಲರೂ ಸೇರಿ ಸನ್ಮಾನಿಸಬೇಕು. ಬಾಟೆ ಶರಣಪ್ಪ ಲೈನದವರು.
ಎಲ್ಲ ನಮ್ಮ ವೃತ್ತಿ ಬಾಂಧವರಿಗೆ ಇದೀಗ ತಾನೇ ನಮ್ಮ ವೀರೇಶ್ ಅಂತ ಹೇಳಿದ್ರು, ಅವ್ರಿಗೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಗೊತ್ತಿಲ್ಲ. ಈಗಿನ ನಮ್ಮ ನೂತನ ಜಿಲ್ಲಾಧ್ಯಕ್ಷರಲ್ಲ, ಒಬ್ಬ ಒಳ್ಳೆಯ ಹವ್ಯಾಸಿ ಕಲಾವಿದರು ಕೂಡ ಅವರು. ವೃತ್ತಿಭೂಮಿ ಕಲಾವಿದರಲ್ಲ, ಹವ್ಯಾಸಿ ಕಲಾವಿದರು ಅವರು. ನೀವು ಯಾವಾಗಾದ್ರೂ ನಮ್ಮ ಜಿಲ್ಲಾಧ್ಯಕ್ಷರ ಸ್ಟೇಟಸ್ ಅನ್ನು ಓಪನ್ ಫಾಲೋ ಮಾಡ್ರಿ. ವಾರದಲ್ಲಿ ಒಂದು ಸಾರಿ ಆದ್ರೂ ಅವರ ಒಂದು ಗಾಯನ ಇರುತ್ತೆ ಅವರ ಸ್ಟೇಟಸ್ನೊಳಗ. ಅವರು ಒಳ್ಳೆಯ ಒಬ್ಬ ಹವ್ಯಾಸಿ ಕಲಾವಿದರು ಕೂಡ. ಅದು ನಮ್ಮ ಒಂದು ಸಂಘಕ್ಕೆ ಒಂದು ಸಂತಸದ ವಿಷಯ ಎಲ್ಲ ನಮ್ಮ ವೃತ್ತಿ ಬಾಂಧವರಿಗೆ. ಧನ್ಯವಾದಗಳು ಎಲ್ಲ ನಮ್ಮ ಫಕೀರಪ್ಪಣ್ಣ ಅವರ ಬಳಗಕ್ಕೆ. ಅದೇ ರೀತಿಯಾಗಿ ನೂತನ ಜಿಲ್ಲಾ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಯಲಬುರ್ಗಾ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಂದ ಸನ್ಮಾನ. ಈ ಒಂದು ಸನ್ಮಾನವನ್ನು ನೂತನ ಜಿಲ್ಲಾಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳನ್ನು ಸ್ವೀಕರಿಸಬೇಕು. ಯಲಬುರ್ಗಾ ತಾಲೂಕಿನ ಅಧ್ಯಕ್ಷರು ಆಗಿರುವಂತಹ ಶ್ರೀ ಅಬ್ದುಲ್ ಸಾಬ್ ಮುಜಾವರ್ ಹಾಗೂ ಗೌರವ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆತ್ಮೀಯರು ಆಗಿರುವಂತಹ ನಮ್ಮ ಸ್ನೇಹಿತರಾಗಿರುವಂತಹ ಬಸವರಾಜ ಗೋಗುಳೆ ಅವರು ಹಾಗೂ ಅವರ ಬಳಗದವರಿಂದ ನೂತನ ಜಿಲ್ಲಾ ಅಧ್ಯಕ್ಷರಿಗೆ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಿಗೆ ಗೌರವ ಸನ್ಮಾನ. ಎಲ್ಲರೂ ಸೇರಿ ನೂತನ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ಗೌರವ ಸನ್ಮಾನ.
ನೂತನ ಜಿಲ್ಲಾ ಅಧ್ಯಕ್ಷರಿಗೆ ಅಭಿನಂದನೆಗಳು. ನಾವು ಕುಕನೂರು ತಾಲೂಕಿನಿಂದ ಹೊಸ ಅಧ್ಯಕ್ಷರಿಗೆ ಇದೇ ವೇದಿಕೆ ಮುಖಾಂತರ ಮುಂದಿನ ತಿಂಗಳ ನಮ್ಮ
ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ಶ್ರೀ ನಮ್ಮ ರಾಜ್ಯ ಸಮಿತಿಯ ಪ್ರಚಾರಕ ಅಧ್ಯಕ್ಷರಾದಂಥ ಶ್ರೀ ನಬಿ ಸಾಬ್ ಎಂ ತೋಟಿಯಾಳ್ ಅವರಿಗೆ ನಮ್ಮ ಜಿಲ್ಲಾ ವತಿಯಿಂದ ಮತ್ತು ಎಲ್ಲ ಪದಾಧಿಕಾರಿಗಳ ವತಿಯಿಂದ ಅವರಿಗೆ ಸನ್ಮಾನ.
ಚಕ್ರವರ್ತಿ ಸುಲೇಬ.
ಗಳಿಗೆ ನಾನು ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಶಾಮಿಯಾನ ಉದ್ಯೋಗ ಅನ್ನೋದು ಒಂದು ಎಲ್ಲರಿಗೂ ಒಂದು ಒಳ್ಳೆಯ ಕಾರ್ಯಕ್ರಮ ಕೊಡೋದಕ್ಕೆ ಮತ್ತು ಅವ್ರಿಗೆ ಅಲ್ಲಿಂದ ಬಹಳ ಕಷ್ಟ ಪರಿಶ್ರಮ ಇದೆ ಅವರಲ್ಲಿ. ಒಂದು ಯಾವುದಾದ್ರೂ ಹೊರಗಡೆ ಫಂಕ್ಷನ್ ಮಾಡಿರ್ತಾರ, ಮಳೆ ಗಾಳಿಗೆಲ್ಲ ಹಾಳಾಗಿ ಹೋಗುತ್ತ. ಅವ್ರೇನ್ರಿ ಒಂದು ಫಂಕ್ಷನ್ಗೆ 1 ಲಕ್ಷ ತಗೊಂತಾರಂತಾರ. ಅದರಿಂದ ನಾವು ಉಂಡು ತಾಟ್ ಸಹಿತ ತೊಳಿಬೇಕು ಅವರು. ಹಿಂಗಾಗಿ ಸಾಕಷ್ಟು ಕೆಲಸ ಕಾರ್ಯಗಳಿರ್ತಾವು. ಎಲ್ಲರೂ ಕೂಡ ಒಂದು ತಮ್ಮ ಈ ಕಾರ್ಯಕ್ರಮದಲ್ಲಿ ಪರಿಶ್ರಮ ಇದೆ. ನಾವು ಬಿಸ್ನೆಸ್ ಯಾವುದೇ ಉದ್ಯೋಗ ಮಾಡಿರ್ಬೋದು, ಒಂದು ಮಾಲ್ ಕೊಟ್ಟ ಮೇಲೆ ಹೊಳ್ಳಿ ಹೋಗಿಬಿಡುತ್ತ. ಮುಂಜಾನೆ ಹಿಡಿದ ಚಂತಕ ನಮ್ಮ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಾದ್ರ ಹಿಂದಿನ ಒಂದು ದಿವಸ ಪೂರ ಕಷ್ಟಪಡ್ತಿರ್ತಾರೆ ಅವರು. ಇದ್ರೊಳಗೆ ಕಠಿಣವಾದ ಪರಿಶ್ರಮ ಇದೆ ಅವರು. ಅಂತ ಕಠಿಣವಾದ ಪರಿಶ್ರಮದಲ್ಲಿ ನಾವು ನಮ್ಮ ತಮ್ಮನ ಬಗ್ಗೆ ಹೇಳ್ಬೇಕಂದ್ರ ಅವರು ಜೀರೋದಿಂದ ಹೀರೋ ಆದಂತ ವ್ಯಕ್ತಿ. ಇವತ್ತ ನಮಗ ನಮ್ಮೆಲ್ಲರಿಗೆ ಉಳಿದ ಎಲ್ಲರಿಗೂ ನಮ್ಮ ತಂದೆ ಹಾಕಿ ತಾಯಿ ಹಾಕಿ ಕೊಟ್ಟಂತ ಒಂದು ವಂಶ ಬಳವಳಿಯಿಂದ ಉದ್ಯೋಗವನ್ನು ಮಾಡ್ತಾ ಇದ್ದೀವಿ. ಅವ್ರು ಮಾಮೂಲಿ ಒಂದು ಪಾನ್ ಡಬ್ಬಿ ಅಂಗಡಿ ಒಳಗ ಒಂದು ಹುಡುಗಿ ಮಾರ್ಕೊಂತ ಕೂತಿದ್ರು ಅವರು. ಒಂದು ಛಲ ತೊಟ್ಟು ಊರಾಗ ದೋಸ್ತರು ಯಾರಂದ್ರ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಿನಿಸ್ಟರ್ವರೆಗೂ ಅವ್ರು ದೋಸ್ತಿ ಮಾಡ್ತಾರ. ಹಿಂಗಾಗಿ ಅವ್ರು ಎಲ್ಲರಿಗೂ ಯಾರಂದ್ರ ನಮ್ಮ ಫಕೀರಪ್ಪ ಅನ್ನೋದು ಹೆಮ್ಮೆ ಐತಿ ಎಲ್ಲರಿಗೂ. ಅದಕ್ಕೋಸ್ಕರವಾಗಿ ಫಕೀರಪ್ಪ ಹೊಸಕಲ್ ಅವರು ಇವತ್ತಿನ ಈ ಜಿಲ್ಲಾಧ್ಯಕ್ಷ ಸ್ಥಾನ ವಹಿಸ್ಬೇಕಾರ ಅದರಿಂದ ಸಾಕಷ್ಟು ಅವರು ಕಷ್ಟ ಪರಿಶ್ರಮ ಇದೆ. ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ಹಾಗೆ ಇವತ್ತ ಅವರು ಪರಿಶ್ರಮ ಪಟ್ಟಲ್ಲಿರೋ ಒಂದು ಜಿಲ್ಲಾಧ್ಯಕ್ಷ ಸ್ಥಾನ ಅವ್ರಿಗೆ ಅಲಂಕರಿಸಿದ್ದಾರೆ. ಅವರು ಇನ್ನೂ ಮುಂದೆ ಸಹಿತ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಯಶಸ್ವಿಪೂರ್ವಕವಾಗಿ ನೆರವೇರಿಸಲಿ. ರಾಜ್ಯಾಧ್ಯಕ್ಷರು ಹಾಗೆ ತೀರ್ತಾರ ನಮ್ಮ ತಮ್ಮನವರನ್ನೊಂದು ಕೈ ಎತ್ತಿ ಹೆಮ್ಮೆಯಿಂದ ಹೇಳುತ್ತೇನೆ ನಾನು. ಅದಕ್ಕೋಸ್ಕರವಾಗಿ ಫಕೀರಪ್ಪನವರಿಗೆ ಜಯವಾಗಲಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದು ಕೆಲಸ ಇದೆ, 2 ನಿಮಿಷ, 2 ನಿಮಿಷ ಇದೆ. ದಯಮಾಡಿ ಯಾರು ಬೇಸರ ಮಾಡ್ಕೋಬೇಡ್ರಿ. ಈ ಕಾರ್ಯಕ್ರಮ ಮುಂದೆ 2 ನಿಮಿಷ ನಿಮ್ಮ ಹತ್ರ ಒಂದು 2 ನಿಮಿಷ ಕೇಳೋದೈತೆ. ಅದಾದ ನಂತರ ನೀವು ಮುಂದೆ ನಿಮ್ಮ ಊರಿಗೆ ಬರಬಹುದು ಅಂತ.
ರಾಜ್ಯ ಸಮಿತಿಯ ಇವತ್ತು ಪದಗ್ರಹಣ ಕಾರ್ಯಕ್ರಮಕ್ಕೆ ರಾಜ್ಯ ಸಂಸ್ಥಾಪಕರಾದಂಥ ನಮ್ಮ ಗುಂಡಯ್ಯವರು ಮತ್ತು ನಮ್ಮ ಅಜ್ಮೀರಣ್ಣರ ಉಪಾಧ್ಯಕ್ಷರು ಮತ್ತು ನಮ್ಮ ಶ್ರೀಧರ ಗಿರಿಕಿಯವರು ಮತ್ತು ನಮ್ಮ ಅತಿ ನಮ್ಗೆ 28 ವರ್ಷ ಇದಕ್ಕೆಲ್ಲ ನಮ್ಮ ಕಾರಣಭೂತವಾದಂಥ ವೀರೇಶ್ ಬಂಗಾರ ಶೆಟ್ಟರಾತು, ಶಾಂತರಾಜ್ ಗೋಗಿ ಅವರಾತು, ಮಹಾಂತೇಶ್ ಅವರು, ಇವು ನಮ್ಮ ಸ್ನೇಹಿತರಾದಂಥ ನಟರಾಜ್ ಸೊನ್ನಾರವರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ನನ್ನ ಮೃತ್ಯು ಬಾಂಧವರ ಜೊತೆ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಸ್ಟಾಫ್ನವರು ಇದಕ್ಕೆಲ್ಲ ಸಹಕಾರ ಕೊಟ್ಟು ನನ್ನನ್ನು ಒಂದು ಹುದ್ದೆಗೆ ಏರಿಸಿದ್ದಾರೆ. ಇದಕ್ಕಿಂತ ಎಲ್ಲರಿಗೂ ನಾನು ಈ ಹುದ್ದೆ ಬರಬೇಕಾದ್ರೆ ಒಂದು ಶ್ರಮ ಇದೆ ಅಂತ ಹೇಳಿದ್ರು ಎಲ್ಲರೂ. ನನ್ನ ಶ್ರಮಕ್ಕಿಂತ ನಮ್ಮ ಶ್ರೀಮತಿಯವರ ಶ್ರಮ. ಯಾಕಂದ್ರೆ ನಾವು ರಾತ್ರಿ 12 ಗಂಟೆ ಬರಲಿ, 1 ಗಂಟೆ ಬರಲಿ, ನಮ್ಮ ಶ್ರಮಿಸಿ ಒಳಗೆ ಕರ್ಕೊಂಡು ಅವ್ರೊಬ್ಬರ ನಮ್ಗೆ. ಆಮೇಲೆ ರಾತ್ರಿ ಲೇಬರ್ 12 ಗಂಟೆ ಊಟ ಇಲ್ಲ ಅಂದ್ರೆ, 1 ಗಂಟೆ ಊಟ ಅಂದ್ರೆ, ನಮಗೆ 94ರಿಂದ ಎಷ್ಟು ಇಲ್ಲ ಅಂತೇಳಿ ಇವತ್ತಿವರೆಗೂ ನಮ್ಮ ಶ್ರೀಮತಿ ನಮ್ಮ ಜೊತೆ ಬಂದಲ್ಲಿಂದ ನಮ್ಮ ಸ್ಟಾಫ್ನವ್ರಿಗೆ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದು ನಾವು ಕ್ಷಮೆಗೆ ಈ ಪ್ಯಾರ್ಲೆಸ್ ಆಗ್ಬೇಕಂದ್ರೆ, ಈ ಕಲ್ಯಾಣ ಮಂಟಪ ಆಗ್ಬೇಕಂದ್ರೆ ಅವರೊಬ್ರು ಕಾರಣಭೂತ. ಎಲ್ಲ ಶಾಮಿಯಾನ ಸಂಘದ ಮಾಲಕರಿಗೆ ಅವರು ತಂದೆ ತಾಯಿ ಎಂಡ್ರೆ ಅವ್ರಿಗೆ ಮುಖ್ಯ. ಹೆಂಗಂತ ಕೇಳ್ರಿ, ಅವತ್ತು ದಿವಸ ಫಂಕ್ಷನ್ ಹಿಡಿದಿರ್ತೀವಿ, ರಾತ್ರಿ ಊಟ ಬಂದಾಗಿರ್ತ, ಕಾರ್ಮಿಕರು ಊಟ ಕೇಳ್ತಾರ, ಮನೆ ಮಾಲಕ ಊಟ ಇರಂಗಿಲ್ಲ. ಮರುದಿವ್ಸ ನಮ್ದು ಊಟದ ಇರ್ತ, ಎಷ್ಟೇ ಊಟ ಅಂತಾರ. ಅವತ್ತು ರಾತ್ರಿ ಊಟ ಬರೋದಿರಂಗಿಲ್ಲ ನಮ್ಗ.
ಧಾಬಾಕ್ ಹೋದ್ರೆ ಧಾಬಾದಾಗ ಊಟ ಸಿಗಕ್ಕಿಲ್ಲ, ಹೋಟೆಲ್ಗೆ ಹೋದ್ರೆ ಊಟ ಸಿಗಲ್ಲ. ನಮ್ದು ಕೆಲಸ ಆಗ್ಬೇಕಂತ ಒಂದು ಗುರಿ ಇತ್ತು. ನಮ್ಮ ಗುಮಾಸ್ತರು ಏನು ಮಾಡ್ತಾರ, ನಮ್ಮ ಸಾಹುಕಾರದ ಹೆಸರು ಬರ್ಬೇಕಂದ್ರೆ ಗುಮಾಸ್ತರು ಬೇಕು. ಗುಮಾಸ್ತರು ರಾತ್ರಿ ಅವ್ರು ಕಷ್ಟಪಟ್ಟು ದುಡಿದ ಮೇಲೆ ನಾವು ಮಾಲಕರು ಬರ್ತೀವಿ, ಅಲ್ಲಿವರೆಗೂ ಬರೋಕ್ಕೆ ಸಾಧ್ಯ ಇಲ್ಲ. ಅಂಥ ಟೈಮ್ನಾಗ ನಮ್ಮ ಶ್ರೀಮತಿ ರಾತ್ರಿ ಆಯ್ತು 12 ಗಂಟೆ 1 ಗಂಟೆ ಅಲ್ಲಿ ಅನ್ನ ಸಾಂಬಾರು ಮಾಡಿಕೊಟ್ಟಾರ. ಅವೆಲ್ಲ ಮಾಡಿಕೊಟ್ಟ ಮೇಲೆ ಇಷ್ಟೆಲ್ಲ ನಾವು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇದಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಕಸ್ಟಮರ್ ಎಷ್ಟೇ ಸಿಗ್ತಾರ, ಆದ್ರೆ ಅವ್ರು ಸ್ಪಂದನೆ ಮಾಡಲ್ಲ, ಇನ್ನೇನು ನೆಕ್ಸ್ಟ್ ಟೈಮ್ ನಮ್ಮ ಕಡೆ ಕಸ್ಟಮರ್ ಬರಲ್ಲ. ಸರ್ವಿಸ್ ಇಲ್ಲ ಅಂತೇಳಿ ನಮ್ಮ ವೃತ್ತಿ ಬಾಂಧವರು ವಿನಂತಿ ಮಾಡೋದಂದ್ರೆ ಸರಿಯಾದ ಸಮಯಕ್ಕೆ ನಾವು ಅವ್ರಿಗೆ ಕೊಡಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನಮ್ಗೆ ನಂಬಲ್ಲ. ಈಗ ಊಟಕ್ಕಿಲ್ಲದ ಉಪ್ಪಿನಕಾಯಿ ತೊಗೊಂಡು ಏನಪ್ಪ ಈಗ ಹಾಕಿದ್ರೆ ಮಾಡಮ್ಮ ಅಂತಾರೆ ಅವ್ರು. ಅದಕ್ಕೆ ನಮ್ಮ ಕಾರ್ಮಿಕರು, ನಮ್ಮ ಮಾಲಕರು ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದು. ಫಸ್ಟ್ಗೆ ರಾಷ್ಟ್ರಕ್ಕಾಗಿ ಯೋಧರು ನಮ್ಮ ದೇಶಕ್ಕೆ ಕಾಯ್ತಾರ, ಪೊಲೀಸರು ನಮ್ಮ ಮನೆ ಕಾಯ್ತಾರ. ನಾವು ನಿಮ್ಮ ಊರನ್ನೆಲ್ಲ ಕಾರ್ಯಕ್ರಮ ಮಾಡುವಂಥ ಫಸ್ಟ್ ಪೊಲೀಸರು ನಾವೇ. ನಿಮ್ಮ ಮದುವೆ ಇರಲಿ, ನಿಮ್ಮ ಕಾರ್ಯಕ್ರಮ ಇರಲಿ, ನಿಮಗೆಲ್ಲ ನಾವು ಮಾಡಿದ ಮೇಲೆ ನಿಮ್ಮದು ಕಾರ್ಯಕ್ರಮ ಆಗ್ತದೆ. ರಾಜ್ಯಪಾಲರು ಇರಲಿ, ಯಾವುದೇ ಇರಲಿ, ನಮ್ಮ ವೃತ್ತಿ ಬಾಂಧವರು ಬಂದ ಮೇಲೆ ನಿಮ್ಮ ಕಾರ್ಯಕ್ರಮ ಆಗ್ತಾವೆ. ನಾವು ರಾತ್ರಿ ಕೆಲಸ ಮಾಡೋದು ನಾವು ಒಬ್ಬರೇ. ಇದ್ರೊಳಗೆ ನಮ್ದು ಎಲ್ಲ 8 ತಾಸು, ನಮ್ದು 8 ತಾಸಲ್ಲ, ಬೆಳತನ ಮಾಡಿ ಮುಂಜಾನೆ ಮಲ್ಗಿರ್ತೀವಿ ನಾವು. ಹೆಂಗ ಒಟ್ರಿದ್ದಂಗೆ ಒಟ್ರು ಮನೆ ಕಟ್ಟ ಮಟ್ಟ ಒಟ್ರಿದ್ದೊಳಗೆ ಒಟ್ರು ಬಂದ್ಮೇಲೆ ಹೆಂಗೆ ನಮ್ಮನ್ನ ಹೊರಗೆ ಹಾಕ್ತಾರ. ಆ ಓಪನಿಂಗ್ ದಿವಸ ಹೆಂಗೆ ಅದ್ರಾಗ ನಮ್ಮ ಪೆಂಡಲಕ್ಕಾರ ರಾತ್ರಿ ಮಟ್ಟ ಕಟ್ಟ ಮಟ್ಟ ಮಾಡೋ ಒಂದು ವಾರಗಟ್ಟಲೆ ನಾವು ಬೇಕು. ಅವತ್ತು ಫಂಕ್ಷನ್ ಮಟ್ಟ ಕೇರೆ ಮಾಡಿರಂಗಿಲ್ಲ ಅವರು. ಅದ ನೀವು ಒಂದಿಷ್ಟು ಮುಂಚೆ ಕೇಳ್ರಿ 10 ಫೋನ್ ಬರ್ತಾವೆ. ಮುಂಜಾನೆ ಒಂದು ಫೋನ್ ಬರಲ್ಲ ಅವರು. ಸಂಜೆ ಮುಂದೆ ಫೋನ್ ಸ್ವಿಚ್ ಆಫ್ ಅವರು. ಎಲ್ಲಿ ನಮ್ಗೆ ದುಡ್ಡು ಕೇಳ್ತಾನೋ, ನಮ್ಮ ಪೆಂಡಲ್ ಬಾಡಿ ಕೇಳ್ತಾನೋ, ಒಳಗೆ ಫೋನ್ ಹತ್ತಂಗಿಲ್ಲ. ಇಂಥ ಕಾರ್ಯಕ್ರಮದಲ್ಲಿ ನಾವು ಕಠಿಣ ಪರಿಸ್ಥಿತಿಯಲ್ಲಿ ಇರ್ತೀವಿ. ನಮ್ಮ ಸಂಘಕ್ಕೆ ಎಲ್ಲರೂ ಕಷ್ಟ ದುಡಿದಿದ್ದಾರೆ. ಇದೇ ರೀತಿ ನಮ್ಮ ಉಳಿದ ಸ್ನೇಹಿತರಾದ ಕಾರ್ಮಿಕರು ಮತ್ತು ವೃತ್ತಿ ಬಾಂಧವರು, ಮಾಲಕರು ಇವರೆಲ್ಲರೂ ನನ್ನ ನಂಬಿ ನನ್ನನ್ನು ರಾಜ್ಯ ಇದು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ. ಇವರೆಲ್ಲ ನಾನು ನಿಮ್ಮೆಲ್ಲ ಸಹಕಾರದೊಂದಿಗೆ ಇವರನ್ನು ಸರಿಪಡ್ಕೊಂಡು ಹೋಗ್ತೀನಿ ಅಂತೇಳಿ ನಿಮ್ಗೆ ಜೈ ಕರ್ನಾಟಕ, ಜೈ ಶ್ಯಾಮಿ.
ದೇವನಗರಿ ವೈಭವಕ್ಕೆ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕೊಪ್ಪಳ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಕೊಪ್ಪಳ ಜಿಲ್ಲೆ ಪ್ರಥಮ ಸ್ಥಾನ, ಪ್ರಥಮ ಬಹುಮಾನ.